ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತದೇವರಿಗೆ. ನಾನು ಇವತ್ತೊಂದು ನಿಮ್ಗೆ ಸುಂದರವಾದಂತ ಒಂದು ಸುದ್ದಿಯನ್ನು ತಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ನಿಮ್ಮೆಲ್ಲ ಸಹಕಾರದಿಂದ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ದರ್ಶಕ ನಿಧಿ ಚಾನಲ್ ಮೊನಿಟೈಸೇಷನ್ ಆಗಿದೆ. ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಚಾನಲ್ ವತಿಯಿಂದ ಎಲ್ಲ ನಮ್ಮ ರೈತರಿಗೆ ಏನಾದರೂ ಸಂಕಷ್ಟ ಮತ್ತು ಪ್ರಾಬ್ಲಮ್ ಇದ್ರೆ ನಾನು ಅವುಗಳನ್ನ ತಿಳಿದುಕೊಂಡು ನಮ್ಮ ಕೈಲಾದಷ್ಟು ಈ ಒಂದು ದರ್ಶಕ ನಿಧಿ ಚಾನಲ್ ವತಿಯಿಂದ ಅವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಬಂದಿದ್ದೀನಿ ಗುರುಮಿಟ್ಕಲ್ ಒಂದು ದನಗಳ ಸಂತೆಯಲ್ಲಿ. ಬನ್ನಿ, ಇವತ್ತು ಯಾವ ರೀತಿ ಇದೆ ಇಲ್ಲಿ ಒಳಗಡೆ ಸಂತೆಯಲ್ಲಿ ದನಗಳು ಅಂತೇಳಿ ನಾನೆಲ್ಲ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ನಿಮ್ಮ Satish Madri, welcome to Darshaka Nidhi channel. ಇಲ್ಲಿ ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿಯ ಒಂದು ಮಜಬೂತ್ ಜಬರ್ದಸ್ತ್ ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್, ನೋಡೋದಕ್ಕೆ ಮಾತ್ರ ಸಿನಿಮಾಗಳಲ್ಲಿ ಬಳಸ್ತಾರಲ್ಲ ಅಂತ ಒಂದು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ನೋಡ್ಲಿಕ್ಕೆ ಮಾತ್ರ ಇವು ಎರಡು ಕಣ್ಣು ಸಾಲದ ಫ್ರೆಂಡ್, ಆ ರೀತಿ ಇದೆ ಎಲ್ಲ ಹೋರಿಗಳು. ನೋಡೋಣ ಅಣ್ಣವ್ರಿಗೆ ಕೇಳಿ ಯಾವ ರೀತಿ ಹೇಳ್ತಾರೆ ಅಂತ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಬರ್ಲಿಂಗ.
ಮರ್ಲಿಂಗ. ಅಣ್ಣ ಏನ್ ರೇಟ್ ಹೇಳಿ ಹೋರಿಗಳು?
ಒಂದು ಅರವತ್ತು ಅಣ್ಣ.
ಒಂದು ಅರವತ್ತು. ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಒಂದು ಐವತ್ತು ಅಣ್ಣ.
ಒಂದು ಐವತ್ತು. ಅಣ್ಣ ಎಷ್ಟಲ್ಲ ಹಾಕ್ಯಾವ ನೀವು?
ಅರಲ್ಲ ಅಣ್ಣ.
ಆರಲ್ಲ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಐತ್ರ ಹೇಳಣ್ಣ.
ಹೇಳ್ತೇವೆ. Nine three five three seven one two double one five five.
Nine three five three seven one two double one five. ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ಹೋರಿಗಳನ್ನ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಹೋರಿಗಳು. ನೋಡ್ಲಿಕ್ಕೆ ಮಾತ್ರ ಎರಡು ಕಣ್ಣು ಸ್ವಲ್ಪ ಫ್ರೆಂಡ್ ದೃಷ್ಟಿ ಆಗುವಂತ ಒಂದು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ. ಅಣ್ಣ ಕೆಲಸ ಹೆಂಗ್ ಮಾಡ್ತಾವ ನೀವು?
ಎಲ್ಲ ಮಾಡ್ತಾವ.
ಎಲ್ಲ ಕೆಲಸ ಮಾಡ್ತಾವ, ಎರಡು ಕುಂಟೆ ಹೊಡಿತಾವ ನೋಡಿ ಫ್ರೆಂಡ್ಸ್.
ಎರಡೆರಡು ಕುಂಟೆ, ಎರಡೆರಡು ಕುಂಟೆ ಹೊಡಿತಾವ ಅಣ್ಣ.
ಯಾರಿಗಾದ್ರೂ ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಇಲ್ಲಿ ಕಮ್ಮ ಜಾತಿಯ ಒಂದು ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ನೋಡೋಣ ಇವತ್ತು ಯಾವ ರೀತಿ ಇದೆ ಈ ಹೋರಿಗಳು ಏನೇನು ಅಂತ ಅಣ್ಣವ್ರಿಗೆ ಕೇಳಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪ ಅಂತ.
ಬಸಪ್ಪ ರೀ. ಯಾವ ಊರು ಹೋರಿಗಳು?
ಜಂಟ್ರಿ.
ಸಣ್ರಿಗ. ಅಣ್ಣ ಎಷ್ಟೆಲ್ಲ ಹಾಕ್ಯಾವ ನೀವು?
ಒಂದು ಲಕ್ಷ ಇಪ್ಪತ್ತೇಳು.
ರೇಟು ಒಂದ್ ಲಕ್ಷ ಇಪ್ಪತ್ತೈದು ಹೇಳಿರಿ.
ಹೇಳಿ.
ಅಲ್ಲ ಅಲ್ಲ ಎಷ್ಟವಣ್ಣ?
ಅಲ್ಲೂ ಅಲ್ಲೂ ಎಷ್ಟು?
ಇದು ನಾಲ್ಕಲ್ಲ, ಇದು ಆರಲ್ಲ.
ಇದು ನಾಲ್ಕು, ಇದು ಆರು.
ಹಾಂ ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double seven six double zero three seven three double zero.
Double seven six double zero three seven three double zero. ಇವು ಜಾತಿ ಯಾವ ಜಾತಿ ನೀವು?
ಕಮ್ಮ.
ಕಮ್ಮ.
ಹಾಂ.
ಕಮ್ಮ ಜಾತಿಯ ಒಂದು ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ನಾಲ್ಕಲ್ಲು ಮತ್ತು ಆರಲ್ಲಿನ ಹೋರಿಗಳಿವೆ. ನಿಮ್ಗೇನಾದ್ರು ಬೇಕಾದ್ರೆ ಈಗ ಅಣ್ಣವ್ರ ನಂಬರ್ ಕೊಟ್ಟಿದ್ದಾರೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತ್ರ ನೀವು ಕೇಳ್ಬೋದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ಸಣ್ಣ ಹೋರಿಗಳಿವೆ. ನೀವು ಈ ರೀತಿಯಾದಂಥ ಹೋರಿಗಳನ್ನ ಕಟ್ಟುವಂತ ಮನಸ್ಸಿದ್ರೆ ಬಂದು ಇಲ್ಲಿ ಗುರುಮಿಠಕಲ್ ಸಂತೆಯಲ್ಲಿ ಬಂದು ಈ ರೀತಿಯಾದಂಥ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ತೂರ್ಪು ಜಾತಿ ಎರಡು ಹೋರಿಗಳಿದೆ. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಎತ್ತುಗಳು ಮಾತ್ರ ಬಲಿಷ್ಠವಾಗಿವೆ. ನೋಡೋಣ ಏನೇನು ಏನೇನು ಹೇಳ್ತಾರೆ ಅಣ್ಣವ್ರು ಇದ್ರ ಬಗ್ಗೆ ಅಂತ ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನರಸಿಂಹ.
ನರಸಿಂಹ.
ಹೌದು.
ಅಣ್ಣ ಯಾವ ಊರು ಅಣ್ಣ ಇವು ಹೋರಿ?
ಬೂದೂರು ಅಣ್ಣ.
ಬೂದೂರು. ಅಣ್ಣ ಎಷ್ಟೆಲ್ಲ ಇವು?
ಹಾಂ,
ಅಲ್ಲ ಅಲ್ಲ ಎಷ್ಟವಣ್ಣ?
ಎಲ್ಲ ಕೆ ಹಾಂ, ಮುಗ್ದು.
ಎಲ್ಲ ಮುಗ್ದವ ಅಲ್ಲ. ಅಣ್ಣ ಏನ್ ರೇಟ್ ಹೇಳಿರಿ?
ಒಂದು ಲಕ್ಷ ರೀ, ಒಂದು ಲಕ್ಷ ರೀ.
ಒಂದು ಲಕ್ಷ. ಒಂದು ಲಕ್ಷಕ್ಕೆ ಬಿಡ್ತೀರಿ ಲಾಸ್ಟ್ ಅದೇ ಅಣ್ಣ?
ಹ್ಞೂ, ಹಾಂ, ಲಾಸ್ಟ್.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಒಂದು ಲಕ್ಷಕ್ಕೆ ಬಿಡ್ತೀನಿ ಅಣ್ಣವ್ರು ಅಂತ ಹೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine seven double five six eight six three zero.
Double nine seven double five six eight six three zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಎತ್ತುಗಳು ಮಾತ್ರ ತುಂಬ ಬಲಿಷ್ಠವಾಗಿವೆ ನೋಡ್ಲಿಕ್ಕೆ ಮಾತ್ರ. ಈ ಕೆಲಸ ಹೆಂಗೆ ಮಾಡ್ತಾವ? ಸರಿ ಮಾಡ್ತಾವ
ಹಾಂ, ಸರಿಯಾಗಿ ಮಾಡ್ತೇವೆ.
ನೋಡಿ ಫ್ರೆಂಡ್ಸ್. ಇಲ್ಲಿ ಕಮ್ಮ ಜಾತಿಯ ಒಂದು ಜೊತೆ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಕೇಳೋಣ ಅಣ್ಣವ್ರು ಏನೇನು ರೇಟ್ ಹೇಳ್ತಾರೆ ಅಂತ. ಇವರು ತೆಲುಗಿನಲ್ಲಿ ಮಾತಾಡ್ತಾರೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್.
ತೊಂಬತ್ತು ಸಾವಿರ ಹೇಳಿ.
ಕನ್ನಡ ಮಾತಾಡ್ತೀರಲ್ಲ ನೀವು?
ಹ್ಞೂ.
ಅಣ್ಣ ನಮಸ್ಕಾರ ರೀ. ಅಣ್ಣ ನಿಮ್ಮ ಹೆಸರು?
ತಿರುಮಲ ಅಂತ.
ತಿರುಮಲಯ್ಯ. ಅಣ್ಣ ಯಾವ ಅಣ್ಣ ಹೋರಿ ಇವು?
ಈ ಕೊತ್ತಪಲ್ಲಿ ಮದ್ದೂರು ಬಲ್ಲಿ ಬರ್ತದೆ.
ಮಧುರಬಲ್ಲಿ ಕೊತ್ತಬಲ್ಲಿ. ಅಣ್ಣ ಎಷ್ಟೆಲ್ಲ ಹಾಕಿವು?
ಹ್ಞೂ, ಎಡ್ಡೆಡ್ಡಲ್ಲೇ.
ಎಡ್ಡೆಡಲ್ಲವ, ಸಣ್ಣ ಹೋರಿಗಳದಾವ. ಅಣ್ಣ ಏನು ರೇಟ್ ಹೇಳಿರಿ?
ಹ್ಞೂ, ಗಾಡಿ ಚಲೋ ಹೋತೆ, ಗಾಡಿ ಬಂಡಿ ಎಲ್ಲ ಹೋತೆ.
ಹಳೆ ಬಂಡಿ ಎಲ್ಲ ಹೋಗ್ತಾವ್ರಿ. ಏನು ರೇಟ್ ಹೇಳಿರಣ್ಣ?
ತೊಂಬತ್ತು ಸಾವಿರ ಹೇಳಿ.
ತೊಂಬತ್ತು ಸಾವಿರ. ಅಣ್ಣ ಇವು ಮನೆ ಹೋರಿಗಳ ಏನು ಖರೀದಿ ಮಾಡಿರಿ?
ಖರೀದಿ ಮಾಡಿ.
ಖರೀದಿ ಮಾಡಿರಿ. ಎಲ್ಲಿ ತಂದ್ರಿ ಮೊದಲು ನೀವು?
ಹಾಂ,
ಮೊದಲು ಎಲ್ಲಿ ತೊಗೊಂಬಂದ್ರಿ ಇವು?
ಇದು ಕೋಸ್ಗಿ ಬಲ್ಲಿ.
ಕೋಸಿಬಲ್ ತೊಗೊಂಬಂದ್ರಿ. ಅಣ್ಣ ಸಣ್ಣ ಹೋರಿ ಇದ್ವಾ ಇವೇ? ಎರಡಲ್ಲಿ ಹಾಕ್ಬೇಕಂತಂದ್ರೆ ಏನು ಒಂದಲ್ಲಿ ಇರ್ಬೇಕಂತಂದ್ರೆ?
ಎರಡಲ್ಲ.
ಎರಡಲ್ಲಿ ಇದ್ದಾಗ ತಂದ್ರಿ. ಮತ್ತೆ ಈಗ ಯಾಕೆ ಮಾರ್ಲತ್ತೀರಿ ಅಣ್ಣ?
ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಂದ್ರೆ?
Eight one seven double nine six double five seven zero.
Eight one seven double nine six double five seven zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರು ವ್ಯಾಪಾರಿಗಳು ನೋಡ್ರಿ. ನಿಮ್ಗೆ ಈ ರೀತಿಯಾದಂಥ ಹೋರಿಗಳು ಇನ್ನೂ ಬೇರೆ ಬೇರೆ ರೀತಿಯಾದಂಥ ಹೋರಿಗಳು ಬೇಕು ಅಂತಂದ್ರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಇಂಥ ಹೋರಿಗಳು ಮಾತ್ರ ಗುರುಮಿಠಕಲ್ ಸಂತೆಯಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you friends. ನೋಡಿ ಇವು ದೇವನಿ ಜಾತಿಯ ಒಂದು ಎರಡು ಹೋರಿಗಳಿದೆ. ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ ಬಂದು ಈ ರೀತಿಯಾದಂಥ ಹೋರಿಗಳು ಮಾತ್ರ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಹೋರಿಗಳು ಅಂತೇಳಿ.
ಬನ್ನಿ ಅಣ್ಣವ್ರ ಜೊತೆ ಮಾತಾಡೋಣ, ಏನೇನು ಹೇಳ್ತಾರೆ ರೇಟ್ ಅಂತ ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು? ನಿಮ್ಮ ಹೆಸರು?
ಬಾಲಪ್ಪ.
ಬಾಲಪ್ಪ. ಯಾವ ಊರು ಅಣ್ಣ ಹೋರಿ ಇವು?
ಕೊಂಕುಲು ಕೊಂಕುಲು.
ಕೊಲ್ಕೊಲು. ಅಣ್ಣ ಎಷ್ಟೆಲ್ಲ ಹಾಕಿವು?
ಒಂದು ಲಕ್ಷ ಐದು.
ಅಲ್ಲ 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 ಎಷ್ಟಾಗ್ಯಾವ?
ಎಲ್ಲ ಆಗ್ಯಾವ.
ಹೋದ್ ಹೋದ್ ಸಲ ಮುಗ್ದವ. ಅಣ್ಣ ಏನ್ ರೇಟ್ ಹೇಳಿರಿ?
ಒಂದು ಲಕ್ಷ ಐದು.
ಒಂದು ಲಕ್ಷ ಐದು. ಲಾಸ್ಟ್ ಎಷ್ಟು ಬಿಡ್ತೀರಿ?
ಲಾಸ್ಟ್ ಒಂದು.
ಒಂದಕ್ಕೆ ಬಿಡ್ತೀರಿ. ಅಣ್ಣ ಕೆಲಸ ಸರಿಯಾಗಿ ಮಾಡ್ತೇವು?
ಸರಿಯಾಗಿ ಮಾಡ್ತಾವ.
ಏನೇನ್ ಕೆಲಸ ಮಾಡ್ತಾವ ನೀವು?
ಹತ್ತಿ ಹೊಲ್ದಾಗ, ಬೇರೆ ಹೊಲ್ದಾಗ, ಜೋಳ ಹೊಲ್ದಾಗ
ಸರಿಯಾಗಿ ಕೆಲಸ ಮಾಡ್ತಾವ.
ಹಾ ಎಲ್ಲ.
ಅಣ್ಣ ನೀವು ವ್ಯಾಪಾರಿಗಳ ರೈತರ?
ರೈತರು ರೈತರು.
ರೈತರು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ. ಹಾಂ ಅಣ್ಣ, ಏಟ್ ಜೀರೋ ಹಾಂ double eight six four one four nine zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ಅಣ್ಣವ್ರು ಈ ನಂಬರಿಗೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನೀವು ಇಲ್ಲಿ ಗುರುಮಿಟ್ಕಲ್ ಸಂತೆಯಲ್ಲಿ ಬಂದು ಈ ರೀತಿಯಾದಂಥ ಎತ್ತುಗಳು ಮಾತ್ರ ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. ಇನ್ನೂ ತುಂಬಾ ಎತ್ತುಗಳಿದೆ ಸಂತೆಯಲ್ಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಮ್ಮ ಜಾತಿಯ ಒಂದು ಎರಡು ಓರಿಗಳಿದೆ. ಯಾವ ರೀತಿ ಇದೆ ನೋಡಿ, ದಷ್ಟಪುಷ್ಟವಾಗಿ ಇರುವಂತ ಓರಿಗಳಿವೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ಈ ಒಂದು ಗುರುಮಿಟ್ಕಲ್ ಸಂತೆಯಲ್ಲಿ ಬಂದು ಈ ರೀತಿಯಾದಂತ ಓರಿಗಳು ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಬನ್ನಿ ಅಣ್ಣವ್ರ ಜೊತೆಗೆ ಮಾತಾಡೋಣ. ಅಣ್ಣ ನಮಸ್ಕಾರ ಅಣ್ಣ.
నమస్తే
అన్న మీ పేరు?
సాబానా.
సాబణ. అన్న ಯಾವ అన్న కొడలివి?
ఉలుగుండం. ఉలుగుండం.
పులుగుండం. అన్న తెలంగాణనా?
తెలంగాణ.
అన్న ఇవి ఎన్ని పండ్లు వేసినాయి?
ఇప్పుడు పనులు సగట్టినాయి.
పండ్లు ఇప్పుడు ఉసవటినా? అంటే ఇంకా పండ్లు వేసలేవు?
లేదు.
ఇంకా పాల పండ్లు ఉన్నాయి.
వేసి సగట్టినాయి ఇప్పుడు.
ఉసవటినా? అన్న ఇవి ఏం రేట్ చెప్పినావు వీటి?
ఒకటి పదేనా?
ఒకటి పది. లాస్ట్ ఎంతవరకు ఇస్తావు?
ఒకటి పది అంటే తొంభై ఐదుకి ఇస్తానా. తొంభై ఐదు.
తొంభై ఐదుకి అయితే ఇస్తావు. అన్న మీ మొబైల్ నెంబర్ కూడా చెప్పండి. Nine five four two six zero double two nine three. మీరు రైతులన్నా వ్యాపారులా?
రైతుల మన.
ಇವರು ರೈತರು ಇದ್ದಾರೆ ನೋಡಿ ಫ್ರೆಂಡ್ಸ್. ಇವ್ರಿಗೆ ಒಳ್ಳೆ ಓರಿಗಳಿದೆ. ಈ ರೀತಿಯಾದಂಥ ಓರಿಗಳು ಕಟ್ಟುವಂತ ಮನಸ್ಸಿದ್ರೆ ಮಾತ್ರ ಬಂದು ಇಲ್ಲಿ ಗುರುಮಿಟ್ಕಲ್ ಸಂತೆಯಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ಈ ನಂಬರ್ ಕೊಟ್ಟಿದಾರಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಓರಿಗಳು. Thank you ಅಣ್ಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಂಪು ಬಣ್ಣದ ಒಂದು ದೇವಣಿ ಒಂದು ಎತ್ತುಗಳಿದೆ ಎರಡು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈಗ ಅಣ್ಣವರಿಗೆಲ್ಲ ಕೇಳ್ಕೊಂಡು ಮಾಹಿತಿ ತಿಳ್ಕೊತೀನಿ. ನೀವು ನೋಡ್ಬೋದು ಯಾವ ರೀತಿ ಇದೆ ಎತ್ತುಗಳಂತ ನೋಡಿ ಒಂದ್ಸಲ. ಬನ್ನಿ ಕೇಳೋಣ ಅಣ್ಣವ್ರಿಗೆ ಏನೇನು ಹೇಳ್ತಾರಂತೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್. ಯಾವ ಅಣ್ಣ ಎತ್ತುಗಳು?
ದ್ಯಾವನೂರ್.
ಹಾ, ಯಾವನೂರು ಅಣ್ಣ?
ದ್ಯಾವನೂರ್.
ಎಷ್ಟೆಲ್ಲ ಹಾಕ್ಯಾವ ನೀವು?
ಇವು ಕಡಲ್ಲಾಗ.
ಕಡೆಯಲ್ಲಿ ಮುಗ್ದ ಅಣ್ಣ.
ಹ್ಞೂ.
ಏನ್ ರೇಟ್ ಹೇಳಿರಿ?
ಒಂದು ಹತ್ತು.
ಒಂದು ಹತ್ತು ಅಣ್ಣ. ಲಾಸ್ಟ್ ಎಷ್ಟು ಬಿಡ್ತೀರ ಅಣ್ಣ?
ಒಂದ್ರ ಮ್ಯಾಲ ಆದ್ರೆ ಬಿಡ್ತೀವಿ ಒಂದು.
ಒಂದ್ರ ಮೇಲೆ ಆದ್ರೆ ಬಿಡ್ತೀರಿ ಅಣ್ಣ. ನೀವು ವ್ಯಾಪಾರಿಗಳ ರೈತರ ಅಣ್ಣ?
ವ್ಯಾಪಾರ.
ವ್ಯಾಪಾರ ಮಾಡ್ತೀರಿ. ಈ ರೀತಿಯಾದಂಥ ಏನೋ ಬೇರೆ ಬೇರೆ ಎತ್ತುಗಳನ್ನ ನಿಮ್ಗೆ ಕೇಳಿದ್ರು ನೀವು ತಂದು ಕೊಡ್ತೀರ ಅಣ್ಣ?
ಬೇರೆ ಬೇರೆ ಬರ್ತಾವ್ರಿ. ತಂದು ಕೊಡ್ತೀವಿ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ ಅಣ್ಣ.
ಹ್ಞೂ, double nine double zero double four zero two zero one.
Double nine double zero double four zero two zero one. ನೋಡಿ ಫ್ರೆಂಡ್ಸ್, ಇವರು ವ್ಯಾಪಾರಿಗಳಿದ್ದಾರೆ. ನಿಮ್ಗೇನಾದರೂ ಇಂಥ ಈ ರೀತಿ ಅಲ್ಲ ಬೇರೆ ರೀತಿಯಾದ ಎತ್ತುಗಳು ಬೇಕು ಅಂತಂದ್ರೂ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರೆ ರವಿ ಅಣ್ಣವ್ರಿಗೆ ನಿಮ್ಗೆ ಈ ರೀತಿಯಾದಂಥ ಹಲವಾರು ಎತ್ತುಗಳನ್ನ ಬ ಯಾವ ಬಣ್ಣ ಬೇಕು, ಯಾವ ರೀತಿ ಎತ್ತುಗಳು ಬೇಕು ಅಂತ ಹೇಳಿ ಕೇಳಿದ್ರು ತಂದು ಕೊಡ್ತಾರೆ ನೋಡಿ ಫ್ರೆಂಡ್ಸ್.
ಹಾಂ, ಹ್ಞೂ, thank you.
thank you ಅಣ್ಣ. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವನಿ ಜಾತಿಯ ಎರಡು ಕರಿ ಬಣ್ಣದ ಒಂದು ಎತ್ತುಗಳಿದೆ, ಕರಿ ಮತ್ತು ಬಿಳಿ ಬಣ್ಣದ. ನೋಡಿ ಎತ್ತುಗಳು ಯಾವ ರೀತಿ ಇದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಭೀಮಪ್ಪ.
ಭೀಮಪ್ಪ. ಯಾವ ಅಣ್ಣ ಎತ್ತಿವು?
ಮೋತಕ್ಪಲ್.
ಮೋತಕ್ಪಲ್ಲಿ. ಮೋತಕ್ಪಲ್ಲಿ ಬಲಭೀಮಸೇನ. ಅಣ್ಣ ಏನ್ ರೇಟ್ ಹೇಳಿ ಅಣ್ಣ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಅಣ್ಣ ಎಷ್ಟೆಲ್ಲ ಹಾಕ್ಯಾವ ನೀವು?
ಎಲ್ಲ ಆಗ್ಯಾವ.
ಎಲ್ಲ ಆಗ್ಯಾವಣ್ಣ. ಅಣ್ಣ ಒಂದು ನಲ್ವತ್ತೆರಡು ಲಾಸ್ಟ್ ಕೊನೆ ಎಷ್ಟು ಬೀಳ್ತೀರಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತರ ತನಕ ಬಿಡ್ತೀರಣ್ಣ. ಅಣ್ಣ ನೀವು ರೈತರ ವ್ಯಾಪಾರಿಗಳ?
ರೈತರು.
ರೈತರ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine five three five one eight three seven three six three six.
Nine five three five one eight three seven three six. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು ನೋಡಿ ಫ್ರೆಂಡ್ಸ್ ಒಂದ್ಸಲ. Thank you ಅಣ್ಣ. ಇಲ್ಲಿ ನೋಡಿ ಫ್ರೆಂಡ್ಸ್, ದೇವಣಿ ಜಾತಿಯ ಎರಡು ಎತ್ತುಗಳಿದೆ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಎತ್ತುಗಳು ಅಂತ ನೋಡಿ ಫ್ರೆಂಡ್ಸ್. ನೋಡೋಣ ಬನ್ನಿ, ಕೇಳೋಣ ಅಣ್ಣವ್ರು ಯಾ ಏನೇನು ಹೇಳ್ತಾರಂತೆ. ಅಣ್ಣ ನಮಸ್ತೆ ಅಣ್ಣ.
నమస్తే అన్న.
అన్న మీ పేరు?
రాజు.
రాజు. అన్న ఎవరు అన్న ఎడ్లు?
కాన్కుర్తి.
కాన్కుర్తి. అన్న ఎన్ని వంటలు వేసినాయి?
ఆరు ఆరు
ఆరు వందలు మూసినాయి. అన్న ఏం రేట్ చెప్పినావు?
ఒకటి ఇరవై చెప్పిన.
ఒకటి ఇరవై. లాస్ట్ ఎంతవరకు ఇస్తాను?
లాస్ట్ ఒకటి పది కాడికి.
ఒకటి పది దగ్గర ఇస్తాను. అన్న మీరు రైతులా ఏమి వ్యాపారులా?
రైతన్న.
రైతా. అన్న మీ మొబైల్ నెంబర్ చెప్పండి.
Eight six three nine eight five eight eight five two one two one six three.
Eight six three nine eight five two one six three. ನೋಡಿ ಫ್ರೆಂಡ್ಸ್, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವರು ದೇವನಿ ಜಾತಿಯ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್ ನೋಡಿ, ಒಂಗೋಲು ಜಾತಿಯ ಹಾಲು ಹೋರಿಗಳು ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಇಂಥ ಹೋರಿಗಳು ಗುರುಮಿಟ್ಕಲ್ ಸಂತೆಯಲ್ಲಿ ತುಂಬಾ ನೋಡಲು ಸಿಗೋದಿಲ್ಲ. ಯಾರಾದ್ರೂ ಕಟ್ಟುವಂತ ಮನ್ಸಿದ್ರೆ ಮಾತ್ರ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಹೋರಿಗಳು. ಹಾಲು ಹೋರಿಗಳಿದೆ ನೋಡಿ ಫ್ರೆಂಡ್ಸ್, ಒಂಗೋಲು ಜಾತಿಯ ಹಾಲು ಹೋರಿಗಳು.
అన్న నమస్తే అన్న.
నమస్తే.
అన్న మీ పేరు?
భీమశంకర్.
భీమశంకర్. ఏ ఊరు అన్న? కొడలివి?
కానగడ్డ.
కానగడ్డ. అన్న ఎన్ని వంటలు వేసినాయి?
పనులు వేస్తే ఇంకా పాలవన్లు ఉన్నాయి.
పనులు వేసినాయి, పాల వండ్లు ఉన్నాయి. అన్న ఏం రేట్ చెప్పినావు?
అరవై ఐదు చెప్పిన.
అరవై ఐదు. లాస్ట్ ఎంతవరకు ఇస్తావు అన్న?
ఓ రెండు మూడు తక్కువ అయితే ఇస్తా.
మూడు తక్కువ అయితే ఇస్తావు.
ఉమ్.
అన్న మీరు రైతులా వ్యాపారులా?
రైతులే.
మొబైల్ నెంబర్ చెప్పండి మీది.
Nine zero one zero seven four double six three six.
Nine zero one zero seven four double six three six. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಇಂಥ ಓರಿಗಳು ನೀವು ಗುರುಮಿಟ್ಕಲ್ ಸಂತೆಯಲ್ಲಿ ಬಂದು ತೆಗೆದುಕೊಂಡು ಹೋಗೋದು. ನೋಡಿ ಫ್ರೆಂಡ್ಸ್, ಹಾಲು ಓರಿಗಳಿದೆ, ಒಂಗೋಲು ಜಾತಿಯ ಓರಿಗಳು. ಅಣ್ಣ ಇವು ಏನೇನು పని చేస్తాయి?
ఇంకేం పని కట్టలేం.
పని ఏం కట్టలేరు ఇంకా, అంటే మేపుకున్నాను ఇంకా.
కట్టలేం కట్టలేం. ఆ, మే పనికి ఉన్నాయి.
Thank you అన్న.
ఓకే.
ನೋಡಿ ಫ್ರೆಂಡ್ಸ್, ಇಲ್ಲಿ ದೇವಣಿಯ ಎರಡು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ಎತ್ತುಗಳು ನೋಡಿ ಫ್ರೆಂಡ್ಸ್ ಒಂದ್ಸಲ.
ఒకటి యాభై.
ಬನ್ನಿ, ಯಾವ ರೀತಿ ಹಣ ಹೇಳ್ತಾರೆ ಇದಕ್ಕೆ ಬೆಲೆ ಅಂತ ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಸಪ್ಪ.
ಬಸಪ್ಪ. ಯಾವ ಅಣ್ಣ ಹೋರಿ?
ಇಮ್ಲಾಪುರ್.
ಇಮ್ಲಾಪುರ. ಅಣ್ಣ ಎಷ್ಟೆಲ್ಲ ಹಾಕ್ಯವ ನೀವು?
ಏನ?
ಅಲ್ಲ ಅಲ್ಲ ಎಷ್ಟು ಹಾಕ್ಯವಣ್ಣ?
ಇನ್ನ ಸರಿಯಾಗಿಲ್ಲ, ಆರಲ್ಲ.
ಆರಲ್ಲ ಅಣ್ಣ.
ಹಾ.
ಅಣ್ಣ ಏನ್ ರೇಟ್ ಹೇಳಿರಿ?
ಒಂದು ಐವತ್ತೇಳು.
ಒಂದು ಐವತ್ತು.
ಹಾ.
ಅಣ್ಣ ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ಲಾಸ್ಟ್ ನಾನು ಜರ ಬರ್ತೀನಿ, ಕೊಡ್ತೀನಿ.
ಅಣ್ಣ ಎಷ್ಟು ಬಿಡ್ತೀರ? ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡ್ತೀರಾ?
ಹ್ಞೂ, ಮಾಡಿ.
ಹಾ, ಒಂದು ಮೂವತ್ತೈದು ಹಂಗೆ ಬಿಡ್ತೀರಿ?
ಮೂವತ್ತೈದು, ಇಪ್ಪತ್ತೈದು, ಮೂವತ್ತಾದ್ರ ಬಿಡ್ತೀನಿ.
ಇಪ್ಪತ್ತೈದು ಮೂವತ್ತೈದು ತನಕ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್, ನೀವು ರೈತರ ವ್ಯಾಪಾರಿಗಳ?
ಇಲ್ಲ, ನಾವು ರೈತರು.
ರೈತರು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Six three double six one seven three seven zero four four.
Six three double six one seven three seven zero four. ನೋಡಿ ಫ್ರೆಂಡ್ಸ್, ಈ ರೀತಿಯಾದಂಥ ಎತ್ತುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ ನೀವು ಮಾತ್ರ ಈ ಈ ರೀತಿಯಾದಂಥ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿಯ ಎರಡು ಹೋರಿಗಳಿದೆ, ನಿಮ್ಗೆಲ್ಲ ತೋರಿಸ್ತೀನಿ ಇವತ್ತು ಸಂಪೂರ್ಣವಾಗಿ ಈ ಒಂದು ಹೋರಿಗಳ ಮಾಹಿತಿಯನ್ನು ಕೊಡ್ತೀನಿ, ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಮೊದಲು ಹೋರಿಗಳು ನೋಡಿ ಯಾವ ರೀತಿ ಇದೆ ಅಂತ. ಅಣ್ಣ ನಮಸ್ಕಾರ ಅಣ್ಣ.
ಹಾ ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಹೆಸರು ದೇವೇಂದ್ರಪ್ಪ.
ದೇವೇಂದ್ರಪ್ಪ. ಅಣ್ಣ ಯಾವ ಊರು ಅಣ್ಣ ಹೋರಿವು?
ಗೋಪಾಲ್ಪುರ.
ಹಾ, ಗೋಪಾಪುರ.
ಗೋಪಾಲ್ಪುರ.
ಅಣ್ಣ ಎಷ್ಟೆಲ್ಲ ಹಾಕಿವ ನೀವು?
ಇದು ಒಂದ್ ಎರಡಲ್ಲಿ ಅದ, ಇದು ನಾಲ್ಕಲ್ಲಿ ಅದ.
ಇದು ಎರಡಲ್ಲ, ಇದು ನಾಲ್ಕಲ್ಲ ಅಣ್ಣ.
ನಾ- ನಾಲ್ಕಲ್ಲಿ ಅದ.
ಅಣ್ಣ ಏನ್ ರೇಟ್ ಹೇಳಿರಿ?
ಈ ಒಂದು ಲಕ್ಷ ಐದು ಸಾವಿರ ಹೇಳಿ.
ಒಂದ್ ಲಕ್ಷ ಐದು ಸಾವಿರ ಹೇಳಿರಣ್ಣ.
ಹ್ಮ್.
ಅಣ್ಣ ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ಲಾಸ್ಟ್ ಒಂದ್ ಲಕ್ಷ ತನಾರು ಕೊಡ್ಬೇಕಂತ ಮಾಡಿ.
ಒಂದ್ ಲಕ್ಷ ತನ ಆದ್ರೆ ಕೊಡ್ತೀರಿ.
ಹ್ಮ್.
ಅಣ್ಣ ನೀವು ವ್ಯಾಪಾರಿಗಳ ರೈತರ?
ರೈತರು.
ರೈತರಣ್ಣ.
ರೈತರು.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ.
ಮೊಬೈಲ್ ನಂಬರ್ ಅಲ್ಲಿ ಅದ ನೋಡ್ರಿ ಹೇಳ.
ಮೊಬೈಲ್ ನಂಬರ್ ಕೊಡ್ರಿ. Eight one zero five double nine eight seven double zero. ನೋಡಿ ಫ್ರೆಂಡ್ಸ್, ಈ ಒಂದು ಎತ್ತುಗಳು ಯಾವ ರೀತಿ ಇದೆ ಅಂತ ನೋಡ್ರಿ.
ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಇಲ್ಲಿ ದೇವಣಿ ಹೋರಿಗಳಿದೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ನೋಡ್ರಿ.
ಸಿಸ್ಟಮೆಟಿಕ್ తీయాలి.
ಈ ಹೋರಿಗಳ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಯಾವ ರೀತಿ ಇದೆ ಹೋರಿಗಳ ಬೆಲೆ ಏನು ಅಂತ ನಾನು ತೋರಿಸ್ತೀನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಕ್ಷಿತ್ ರೆಡ್ಡಿ.
ರಕ್ಷಿತ್ ರೆಡ್ಡಿ. ಅಣ್ಣ ಯಾವ ಅಣ್ಣ ಹೋರಿ ಇವು?
ತುಲ್ಮಾಮಿಡಿ.
ತೊಲ್ಮಂಬಡಿ. ಅಣ್ಣ ಏನ್ ರೇಟ್ ಹೇಳಿರಿ?
ಒಂದ್ ಲಕ್ಷ ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು.
ಹಾ.
ಅಣ್ಣ ಎಷ್ಟೆಲ್ಲ ಹಾಕ್ಯಾವ?
ಎರಡು ಎರಡು ಅಣ್ಣ.
ಎರಡಲ್ಲ ಹಾಕ್ಯಾವ?
ಹಾ ಹಾ.
ಎರಡೆರಡು ಅಲ್ಲವ? ಅಣ್ಣ ಈಗ ಒಂದ್ ಲಕ್ಷ ಎಷ್ಟು ಹೇಳಿದ್ರಿ?
ಇಪ್ಪತ್ತೈದು.
ಇಪ್ಪತ್ತೈದು ಹೇಳಿರಿ. ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ಒಂದ್ ಲಕ್ಷ ಹತ್ತಾದ್ರೆ ಬಿಡುತ್ತೆ.
ಒಂದ್ ಲಕ್ಷ ಹತ್ತು ಸಾವಿರ ಬಿಡ್ತೀರಿ.
ಹಾ.
ಅಣ್ಣ ನೀವು ರೈತರ ಏನು ವ್ಯಾಪಾರಿಗಳ?
ರೈತನ.
ರೈತರ.
ಹಾ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double eight six seven six one seven two seven eight eight.
Double eight six seven six one seven two seven eight.
ಹಾ.
ನೋಡಿ ಫ್ರೆಂಡ್ಸ್, ಅಣ್ಣವರು ಈ ನಂಬರ್ ಕೊಟ್ಟಿದ್ದಾರೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ ಹೋರಿಗಳು, ಎರಡೆರಡು ಅಲ್ಲಿನ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ದೇವಣಿ ಜಾತಿಯ ಹೋರಿಗಳಿದೆ. ಈ ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಎರಡು ಇದೊಂದು ಒಂಟಿ ಹೋರಿ ಇದೆ ನೋಡಿ ಫ್ರೆಂಡ್ಸ್. ಏನೇನಿದೆ ರೇಟ್ ಏನಿಲ್ಲ, ಈ ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ರೀತಿಯಾದಂತ ಸಣ್ಣ ಹೋರಿಗಳು ಕಟ್ಟುವಂತ ಮನಸ್ಸಿದ್ರೆ ನೀವು ಬಂದು ಇಲ್ಲಿ ಗುರುಮಿಠಕಲ್ ಸಂತೆಯಲ್ಲಿ ಈ ರೀತಿಯಾದಂತ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹರು.
ನರಸಿಂಹರು.
ಹಾ.
ಅಣ್ಣ ಯಾವ ಊರು ಅಣ್ಣ ಹೋರಿ?
ಮಿನಸ್ಪುರ್.
ಬಿಲಾಸ್ಪುರ್.
ಮಿನಸ್ಪುರ್.
ಹಾ ಅಣ್ಣ ಎಷ್ಟೆಲ್ಲ ಹಾಕ್ಯಾವ ನೀವು ಹೋರಿ?
ಇವು ಅರವತ್ತೈದು ಹೇಳಿ ಇವು.
ಅಲ್ಲ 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 ಎಷ್ಟು ಹಾಕ್ಯಾವ?
ಅಲ್ಲ. ಅಲ್ಲೂ ಆರಲ್ಲ, ಬೈಕ್ ಅಲ್ಲೇ ಕತ್ತಾವ, ಬೈಕ್ ಕಲ್ತಾವ.
ಬೈಕ್ ಅಲ್ತಾವ.
ಬೈಕ್ ಕಲ್ತಾವ.
ಹಾ ಅಣ್ಣ ಏನ್ ರೇಟ್ ಹೇಳಿರಿ?
ಅರವತ್ತೈದು.
ಅರವತ್ತೈದು ಹೇಳಿರಿ. ಅಣ್ಣ ಎಷ್ಟು ಬಿಡ್ತೀರಿ ಲಾಸ್ಟ್?
ನೀವು ಬೇಡಣ.
ಅಲ್ಲ ಬೇಡವಲ್ಲ, ನೀವು ಅರವತ್ತೈದು ಅಂದ್ರಲ್ಲ, ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡಿ ಕೊಡ್ತೀರಾ? ಅರವತ್ತು ಅರವತ್ತೈದು ಅರವತ್ತಾದ್ರೆ ಬಿಡ್ತೀರಿ.
ಅರವತ್ತು ಅರವತ್ತಾದ್ರೆ ಬಿಡ್ತೀನಿ. ಅರವತ್ತು.
ಹಾ ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಅದ? ಹಾ ಆರು ಮೂರು ಹಾ ಐದು ಎರಡು ಎಂಟು ನಾಲ್ಕು ಎಂಟು ಸೊನ್ನೆ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ನೋಡಿ ಫ್ರೆಂಡ್ಸ್. ಇವು ಯಾವ ಜಾತಿ ಎತ್ತಣ ಇವು?
ಹಾ.
ಯಾವ ಜಾತಿ ಇವು? ಜವಾರಿನಾ?
ಊರಗಡ್ಡಿ, ಊರಗಡ್ಡಿ.
ಜವಾರಿ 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 ಜಾತಿಯ ಹೋರಿಗಳಿದೆ ನೋಡಿ ಫ್ರೆಂಡ್ಸ್.
ಹಾ, ಜವಾರಿ.
ಯಾರಿಗಾದ್ರು ಬೇಕಾದ್ರೆ ಈ ಸೈಜಿನ ಎತ್ತುಗಳು ನೀವು ಕಟ್ಟುವಂತ ಮನಸ್ಸಿದ್ರೆ ಮಾತ್ರ ಬಂದು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ರೀತಿಯಾದ ಎತ್ತುಗಳು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ನೋಡಿ ಫ್ರೆಂಡ್ಸ್, ತುರುಪು ಜಾತಿಯ ಬಲಿಷ್ಠವಾದಂತ ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ. ಈ ಹೋರಿಗಳು ಏನ್ ರೇಟ್ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ, ಅಣ್ಣವ್ರಿಗೆ ಕೇಳಿ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ತೂರ್ಪು ಜಾತಿಯ ಹೋರಿಗಳು. ಎರಡು ಹೋರಿಗಳಿದೆ. అన్న నమస్తే అన్న. నమస్తే అన్న, మీ పేరన్నా?
నమస్తే. సాయిలు.
సాయిలు అన్న. ಯಾವ ఊరు కొడేది?
పుట్పాక్. పుట్పాక్.
పుట్టుపాక్ అన్న. ఎన్ని వండ్లు వేసినాయి?
ఇది నాలుగోది రెండు ఉంది.
ఇది నాలుగు వండ్లు, అది రెండు వండ్లు. అన్న ఏం రేట్ చెప్పినావు?
ఒకటి పది.
ఒకటి పది. లాస్ట్ ఎంతవరకు ఇస్తావు అన్న?
ధర అయితే కలవదు మళ్ళీ.
ఆ?
వస్తే కదా.
ఒకటి పది అంటే ఒకటి దగ్గర ఇస్తావు. ఆ? మీ మొబైల్ నెంబర్ చెప్పండి.
Nine one zero nine one కొట్టు.
Nine one nine one zero eight zero six eight five three seven.
Zero eight zero six eight five three seven.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ರೀತಿಯಂತ ತೂರ್ಪು ಹೋರಿಗಳು ಇಲ್ಲಿ ತುಂಬಾ ಸಿಗುತ್ತೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಬೇಕಾದ್ರೆ ಈ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ಹೋರಿಗಳು, ತುಂಬಾ ಬಲಿಷ್ಠವಾದಂತ ಹೋರಿಗಳಿದೆ. ಅಣ್ಣ ఏమేమి పని చేస్తాయి?
అన్ని పని చేసి
మొత్తం అంత పని చేస్తాయి. ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸವನ್ನು ಮಾಡ್ತಾವೆ ಅಂತ ಹೇಳ್ತಾರೆ.
బండి కూడా కట్టలేను, బండి కట్టలేను. నా ట్రాక్టర్ ఉండదు, బండి కట్టి ఏం చేస్తాను నేను అట్లా.
ಹಾ, గళము గుణక అన్ని కొడతాయి.
కరిగేట పలుగురు కొట్టినా అన్ని కొట్టినా ఖాళీ బండి కట్టలేను.
ಹಾ
నా ఇంటి ట్రాక్టర్ ఉన్నది అంతే.
ಹಾ ಹಾ ಸರಿ ಸರಿ. ನೋಡಿ ಫ್ರೆಂಡ್ಸ್, ಜವಾರಿ ಜಾತಿಯ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಇಂಥ ಜವಾರಿ ಸಣ್ಣ ಒಂದು ತಳಿಯನ್ನ ಕಟ್ಬೇಕಂತ ಮನ್ಸಿತ್ತಂದ್ರ ಇಲ್ಲಿ ಗುರುಮಿಠಕಲ್ ಸಂತೆ ಬಂದು ಈ ರೀತಿಯಾದಂತ ಹೋರಿಗಳನ್ನ ನೀವು ಕಟ್ಬೋದು ನೋಡಿ ಫ್ರೆಂಡ್ಸ್. అన్న నమస్తే అన్న.
ಹಾ ನಮಸ್ತೆ.
అన్న మీ పేరు?
సిద్దప్ప.
ఆ?
సిద్దప్ప.
సిద్దప్పనా అన్న. ಯಾವ ఊరు ఇవి?
మల్లపురం.
మల్లాపురం. అన్న ఎన్ని వండ్లు వేసినాయి?
ఏం చూడలే పండుగ ఆరు ఆరు ఆరు.
ఆరు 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 వండ్లు అయినాయి. అన్న ఇవి జవారి కదా? జవారి అన్న ఏం రేట్ చెప్పినావు?
అరవై ఐదు.
అరవై ఐదు. లాస్ట్ ఎంత వరకు ఇస్తావు అన్న?
అరవై.
ఆ?
అరవై.
అరవై అయితే ఇస్తావు. అన్న మీ మొబైల్ నెంబర్ చెప్పండి.
చెప్పరా.
ನೋಡಿ ಫ್ರೆಂಡ್ಸ್, ಜವಾರಿ ತಳಿಯ ಹೋರಿಗಳಿದೆ. ನಿಮ್ಗೆ ಏನಾದ್ರು ಬೇಕಾದ್ರೆ ಇಲ್ಲಿ ಈ ಒಂದು ಸಂತೆ ಬಂದು ಈ ರೀತಿಯಾದಂಥ ಹೋರಿಗಳು ತುಂಬಾ ಸಾಕಷ್ಟಿದೆ ಇಲ್ಲಿ ಸಂತೆಯಲ್ಲಿ. ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ friends.
Seven double three eight four one nine six double three.
Seven double three eight four one nine six double three. ನೋಡಿ ಫ್ರೆಂಡ್ಸ್, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಆ, ಎತ್ತುಗಳು ಎಷ್ಟು ಏನು ಅಂತೇಳಿ ನಿಮ್ಗೆ ಏನಾದರೂ ಬೆಲೆ ಎಲ್ಲ ನಿಮಗೆ ಸರಿ ಹೊಂದಿತ್ತು ಅಂದರೆ ಬಂದು ಇಲ್ಲಿ ತೋದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ನೋಡಿ ಫ್ರೆಂಡ್ಸ್, ಈ ಒಂದು ವಾರದ ಗುರುಮಿಠಕಲ್ ಸಂತೆ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಎಲ್ಲ ಸಂಪೂರ್ಣ ಪೂರ್ತಿ ಯಾವ ರೀತಿ ತುಂಬಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಎತ್ತುಗಳ ಪೂರ್ತಿ ಸಂಪೂರ್ಣ ಸಂತೆ ಈ ರೀತಿಯಾಗಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಕಮ್ಮ ಜಾತಿಯ ಎರಡು ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಈ ಒಂದು ಹೋರಿಗಳು ಏನೇನು ಬೆಲೆ ಇದೆ, ಎಷ್ಟೆಲ್ಲ ಹಾಕಿದೆ, ಏನು ಎಂತು ಅಂತ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ನಿಮಗೆ. ನೋಡಿ ಮೊದಲು ಎತ್ತುಗಳು ಯಾವ ರೀತಿ ಇದೆ ಅಂತ ಹೇಳಿ.
ಕೊಡ್ರಿ ಜರ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನಾಗಪ್ಪ ರೀ.
ನಾರಪ್ಪ.
ನಾಗಪ್ಪ ನಾಗಪ್ಪ ರೀ.
ನಾಗಪ್ಪ ಅಣ್ಣ.
ನಾಗಪ್ಪ.
ಅಣ್ಣ ಯಾವ ಊರು ಅಣ್ಣ ಈ ಊರಿ?
ಗಾಜರ್ ಕೊಟ್ರಿ.
ಗಾಜರ್ಕೋಟೆ.
ಹೌದು.
ಈ ಗಾಜರ್ಕೋಟೆ ಸಿಪೆಟ್ಲ ಗಾಜರ್ಕೋಟೆ.
ಈ ಚಪೇಟ್ಲೆ ಬಿಲ್ ರೀ. ಹೌದು.
ಅಣ್ಣ ಇವು ಎಷ್ಟೆಲ್ಲ ಹಾಕ್ಯವಣ್ಣ?
ಒಂದು ಲಕ್ಷ ಐವತ್ತು.
ಅಲ್ಲ ಅಲ್ಲ ಎಷ್ಟಕ್ಕೆ ಅಣ್ಣ?
ಅಲ್ಲೂ ಆರಲ್ಲಿ ಅದ ರೀ.
ಆರಾರು ಮುಗ್ದ?
ಹಾಂ, ಮುಗ್ದವ್ರಿ.
ಮುಗ್ದ ಅಣ್ಣ. ಅಣ್ಣ ಏನು ರೇಟ್ ಹೇಳಿರಿ?
ಒಂದು ಐವತ್ತು.
ಒಂದು ಐವತ್ತು. ಲಾಸ್ಟ್ ಎಷ್ಟು ಬಿಡ್ತೀರಿ ಅಣ್ಣ ಕೊನಿ?
ಲಾಸ್ಟು ಒಂದು ಲಕ್ಷ ಇಪ್ಪತ್ತು.
ಒಂದು ಇಪ್ಪತ್ತಾದ್ರೆ ಬಿಡ್ತೀರಿ.
ಇಪ್ಪತ್ತು ಅದ ರೀ.
ಅಣ್ಣ ನೀವು ವ್ಯಾಪಾರಿಗಳ ರೈತರ?
ರೈತರು ರೀ.
ರೈತರ.
ರೈತ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven two five nine five nine double three double seven five three ಹೌದು.
Seven two ಹಾಂ five nine double three double seven five three. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದರೆ ಕಮ್ಮ ಜಾತಿಯ ಈ ರೀತಿಯ ಊರುಗಳಿದೆ ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿಯ. ನಿಮ್ಗೆ ಏನಾದರೂ ಬೇಕಾದರೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ಅಣ್ಣವ್ರಿಗೆ.
ಹಾಂ, ಹೌದು ರೀ.
ಕೇಳಿ ಈ ರೀತಿಯಾದಂಥ ಎತ್ತುಗಳು ಮಾತ್ರ ನೀವು ಇಲ್ಲಿ ಗುರುಮಿಠಕಲ್ ಸಂತೆಯಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ.
Thank you.
Friends, ನೀವು ಇಲ್ಲಿವರೆಗೆ ಈ ಒಂದು ಗುರುಮಿಠಕಲ್ ಸಂತೆಯಲ್ಲಿರುವ ಎಲ್ಲ ಎತ್ತುಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಈ ಎಲ್ಲ ಎತ್ತುಗಳು ನಿಮಗೆ ಈ ಒಂದು ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂಥ ಸುಂದರವಾದಂಥ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then tata bye, take care friends. ಜೈ ಜವಾನ್ ಜೈ ಕಿಸಾನ್ ಫ್ರೆಂಡ್ಸ್. ಈ ರೀತಿಯಾಗಿ ಆಕಳು ಮತ್ತು ಎಮ್ಮೆ, ನಿಮಗೆ ಜವಾರಿ ತಳಿಯ ಒಂದು ಎಮ್ಮೆಗಳು ಮತ್ತು ದೇ- ದೇವಣಿ ತಳಿಯ ಆಕಳುಗಳು ಈ ರೀತಿಯಾಗಿ ತುಂಬಾ ಇಲ್ಲಿ ಗುರುಮಿಠಕಲ್ ಸಂತೆಯಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ನೀವು ಬಂದ್ರಂದ್ರೆ ಎತ್ತಿನ ಜೊತೆಗೆ ಈ ರೀತಿಯಾಗಿ ಆಕಳು ಮತ್ತು ಎಮ್ಮೆಗಳನ್ನ ನೋಡ್ಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಎಮ್ಮೆಗಳು ಮತ್ತು ಆಕಳುಗಳು ತುಂಬಾನೇ ಬರುತ್ತೆ ಫ್ರೆಂಡ್ಸ್ ಇಲ್ಲಿಗೆ. ಈ ರೀತಿಯಾಗಿ ಜವಾರಿ ತಳಿಯ ಮತ್ತು ದೇವಣಿ ತಳಿಯ ಆಕಳು ಬರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೇವಣಿ ತಳಿಯ ಒಂದು ಆಕಳು ಫ್ರೆಂಡ್ಸ್. ಈ ಒಂದು ಎಮ್ಮೆ ಆಲ್ರೆಡಿ ತಗೊಂಡಿದ್ದಾರೆ. ಈ ಒಂದು ಎಮ್ಮೆ ನಿಮ್ಮ ಪ್ರಕಾರ ಎಷ್ಟು ಹೋಗ್ಬೋದು ಫ್ರೆಂಡ್ಸ್, ನೀವು ಅಂದಾಜು ಮಾಡಿ. ಇದು ಅರವತ್ತೈದು ಸಾವಿರ ರೂಪಾಯಿಗೆ ಈ ಒಂದು ಎಮ್ಮೆನ ತೊಗೊಂಡಿದ್ದಾರೆ ನೋಡಿ ಫ್ರೆಂಡ್ಸ್ ಗುರುಮಿಠಕಲ್ ಸಂತೆಯಲ್ಲಿ. ನೋಡ್ರಿ, ಜವಾರಿ ತಳಿಯ ಒಂದು ಎಮ್ಮೆ ನೋಡಿ ಫ್ರೆಂಡ್ಸ್.